ಸರ ಈಗ ಬಂದ್ರೇನ? ಬರ್ರಿ ಸರ್. ನೋಡಪ್ಪ, ನಾ ಈಗ ಬಂದೇನಿ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಏನು ಹೇಳ್ರಿ ಸರ್? ಅಲ್ಲ, ಯಾಕೆ ಸಿಟ್ನಾಗದ್ರಿ? ಏನು ಮನೆ ಕಟ್ಟಡ ಏನು ಚಲೋ ಆಗಿಲ್ಲನ್ರಿ? ನೀ ಹೆಂಗೆ ಮಾಡ್ತಿ ಏನು ಅಂತ ನೀನು ನೋಡ್ಬೇಕಂತಾನೆ ಈ ಸ್ಟೋರ್ ರೂಮ್ ಕಟ್ಟಾಕೊಟ್ಟಿದ್ದು. ಅಲ್ಲ, ಸ್ಟೋರ್ ರೂಮ್ ಹೋಗಿ ಪಾರೂಮ್ ಆಗೈತಿ, ಒಂದು ನೆಟ್ಗೆ ಗ್ವಾಡಿ ಕುಂತಿಲ್ಲ, ಎಲ್ಲ ಆ್ಯಸಿಡ್ ಆಗೈತಿ. ಬ್ಯಾಡ ಬೇಡ, ನಮಗೆ ನೀ ಕಟ್ಟೋದು ಬೇಡ, ನಾವು ಬೇರೆ ಮೇಸ್ತ್ರಿಗೆ ಹೇಳಿದ್ದೀವಿ, ನೀ ಏನು ಬರೋದು ಬೇಕಾಗಿಲ್ಲ. ನಿಂದು ಎಷ್ಟಾಗೈತಿ ಎಲ್ಲ ನೋಡ್ರೆ ಹೆಚ್ಚು ನಾವು ಕೊಟ್ಟೇವಿ, 60,000 ರೂಪಾಯಿ ನಾವು ಮೇಲೆ ರೊಕ್ಕ ಕೊಟ್ಟಿದ್ದೀವಿ, ರೊಕ್ಕ ವಾಪಸ್ ಕೊಟ್ಬಿಡೋನು. ಏನು ಹೇಳಕತ್ರಿ ಸರ್? ಅಲ್ಲ, ಈಗ ರೊಕ್ಕ ವಾಪಸ್ ಕೊಡಂದ್ರೆ ಹೆಂಗೆ ಕೊಡೋಕಾಕತ್ರಿ? ಅಲ್ಲ, ನೀವೇ ಹಿಂಗೆ ಮಾತಾಡ್ತಾರನ? ನಾ ಇದು ಹಿಡ್ದದನ್ನ 1 ಲಕ್ಷ ರೂಪಾಯಿಗೆ 60,000 ಕೊಟ್ಟಿರಿ, ಆತು. ಇನ್ನು ಉಳ್ದದನ್ನ ಆಳುಗಳಿಗೆ ಅದು ಇದು ಮಾಲ್ ತರಕ್ಕೆ ಹಾಕತಿ. ಮತ್ತು ನಾ ಈಗ 40,000 ರೂಪಾಯಿ ಮಾಲ ತಂದನ್ರಿ, ತೊಗೊಂಡದ್ದು 20,000 ರೂಪಾಯಿ ಅಷ್ಟೇ. ಈಗೆಲ್ಲ ತುಟ್ಟೈತ್ರಿ ಕಾಲ. ಅಂತದ್ರಾಗ ನೀವು ನೋಡ್ರಿ ಹಿಂಗೆ ಅನ್ನತ್ರಲ್ಲ, ಎಲ್ಲ ಗಟ್ಮುಟ್ಟಿಗೆ ಚಲೋ ಸಿಮೆಂಟ್ ಹಾಕಿ ಕಟ್ಸಕತ್ತಿದ್ದೀರಿ, ಎಲ್ಲ ಚಲೋನ ಕಟ್ಟೇನಿ, ಎಲ್ಲಿ ಏನಾಗೈತ್ರಿ? ಇನ್ನಟ್ಟು ಇದನ್ನ ಮಾಡಿ ತೊಗೊಂಡೋಗಿ ಸ್ಲಾಪ್ ಹಾಕಿರೋ ಮುಗೀತ್ರಿ. ಯಾಕೆ ಹಿಂಗೆ ಮಾತಾಡಕತ್ತೀರಿ ಏನಾರ? ಬೇಡ, ನಿನ್ನ ಕಟ್ರನ್ಕಿ ನಿನ್ನ ಕೆಲಸ ನಮ್ಗೆ ಇಷ್ಟ ಆಗಲಿಲ್ಲ. ನಮ್ದು ಏನೈತಲ್ಲ ನಮ್ದು ಕೊಟ್ಬಿಡು. ನಿಮ್ದು ಪುಟಿನ ಮೇಲೆ ಬೇರೆ ಮೇಸ್ತ್ರಿಗೆ ಲೆಕ್ಕ ಮಾಡಕ್ಕೆ ಹೇಳ್ತೀನಿ, ನಿಮ್ದು ಎಷ್ಟಾಗೈತೆ ನೋಡು ಅಷ್ಟು. ನಾವೆಲ್ಲ ಲೆಕ್ಕ ಮಾಡಿಸಿದೇವಿ, ಈಗ 60,000 ಆಗೈತಿ. ನಂದು ನೀ ಮ್ಯಾಲೆ ಕೊಡ್ಬೇಕಾಗಿದ್ದು 20,000, 20,000 ಕೊಟ್ಬಿಡು. ನಿಂದೆಲ್ಲ ಮಾಲಿಂದು ಅದು ಖರ್ಚಿದ್ದು ಎಲ್ಲ ತೊಗೋಬೇಕು. ಇದನ್ನ ಅರ್ಧ ಗಾಡಿ ಹೊಡಿಬೇಕು ನಾವು, ಮಾಡೋದು ಮಾಡ್ತಾನೆ. ಅಲ್ಲ ಸರ, ಹಿಂಗೆ ಮಾಡ್ರಿ ಹೆಂಗೆ? ಅಲ್ಲ, ನಾ ಚಲೋನ ಕಟ್ಟತ್ತೀನಿ, ನನ್ನ ಬಗ್ಗೆ ಯಾರು ಕೆಟ್ಟದಾಗ ಹೇರ್ನ ಸರ? ಯಾರು ಏನು ಹೇಳಕ್ಕೆ, ಯಾರನ್ನ ಏನು ನಂಬಕ್ಕ ನನಗೆ ಏನಿಲ್ಲ, ಹರ್ಕತ್ ಬಿದ್ದಿಲ್ಲ. ನನಗೆ ಯಾರ ಮಾತು ಕೇಳುವಷ್ಟು ಇದು ಇಲ್ಲ. ನಮ್ಮ ಮನ್ಯಾಗಿನವ್ರಿಗೆ ಇಷ್ಟ ಆಗಲಿಲ್ಲ ನೀ ಕಟ್ಟಿದ್ದು. ಒಂಥರ ಬಾಗ್ಲು ಇಲ್ಲ, ಏನೂ ಇಲ್ಲ, ಇದು ಏನು ಚಂದ ಅನಿಸ್ವತ್ತು, ಒಂದು ಕಿಟಕಿಲ್ಲ ಪಡಿಕಿಲ್ಲ, ಮುಂದೆ ಒಂದು ಕಿಟಕಿ ಬಂದೈತಿ. ಏ ನಮಗೇನು ಇಷ್ಟ ಆಗಲಿಲ್ಲಪ್ಪ, ಬೇಡ ಬೇಡ, ಈ ಕಟ್ಟಡ ನೀ ಕಟ್ಟೋದು ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡು. ನಿಂದು ಎಷ್ಟೈತಿ? ನಿಂದೆಲ್ಲ ಕೊಡೋದು ಆಗೈತಿ, ತೊಗೊಳೋದಾಗೈತಿ, ನಡೆದು ಬಿಡು ಇಲ್ಲಿಂದ. ಸರ, ನಿಮ್ಮ ಕಾಲಿಗೆ ಬೀಳ್ತೇನೆ ರೀ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಈ ಕೆಲಸದ ಮೇಲೆ ನಂಬ್ಕೊಂಡು ಜೀವನ ಮಾಡತ್ತೇನೆ ರೀ. ಒಂದು ಮಗಳೈತಿ, ಹೆಂಡ್ತಿ ಹೊಟ್ಟಿಲಿ ಅದಾಳ ಸರ. ಸರಿಪಾ ಸರಿ, ನೀನು ಒಂದು ಹೆಂಡತಿ ಹೊಟ್ಟಿಲಿ ಇದ್ರೆ, ನಿನಗೆ ಮಗಳಿದ್ರ ಏನು ನಮ್ಮ ಮನೆ ಹಾಳು ಮಾಡ್ಕೊಳಣ? ಕಟ್ಟಾಕ ಬರೋದಿಲ್ಲ ಅಂದ್ರೆ ಇಲ್ಲದೆಲ್ಲ ಮಾತಾಡ್ತಾನೆ. ಹೋಗಿ ಹೋಗಿ, ಹಂಗೆ ಮಾಡಬೇಡ್ರಿ ಸರ, ಕೈ ಮುಗಿತೀನಿ. ಹೋಗಪ್ಪ, 20,000 ರೂಪಾಯಿ ಹೆಂಗೆ ತಂದು ಕೊಡ್ತೀವೋ ನಾಳೆ ಬೆಳಿಗ್ಗೆ ಅಂದ್ರೆ ನಮ್ಗೆ ಬೇಕು ಸರ. ಏನು ಮಾಡಲಿ? ಹ್ಞೂ, ಅಯ್ಯೋ ದೇವ್ರಿ, ಈ ಕೆಲಸ ನಂಬ್ಕೊಂಡು ಮತ್ತೆ ಮ್ಯಾಲ 10,000 ರೂಪಾಯಿ ಸಾಲ ಮಾಡಿದ್ದೀನಿ. ಈಗ 20,000 30,000 ಆತು. ಎಲ್ಲಿಗೆ ಹೋಗಲಿ? ಕುಂತ್ರು ನಿಂತ್ರು 1 ರೂಪಾಯಿ ಅಂತಿಲ್ಲ ರೊಕ್ಕಿಲ್ಲ. ಶಾರದಾ ನೋಡ್ರ ಬಸ್ರಿ, ಈಗ ಮನ್ಯಾಗ ಸಣ್ಣ ಮಗಳು, ನಾ ನೋಡ್ರ ಆಕಿನ ಮದುವೆ ಆಗ್ಬೇಕು ಅನ್ಕೊಂಡಿನಿ. ಇದು ರೊಕ್ಕ ಬರಾಕತ್ತೈತಿ, ಇದನ್ನ ನೋಡಿ ಇನ್ನೊಂದು ಎರಡು ಮನೆ ಕೊಡ್ತಾರ ನನಗೆ, ಇನ್ನೊಂದು ಎರಡು ಮನೆ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಇದ ಮನೆ ಹಾಳಾಗೈತೆ ಅಂದ್ರೆ ಯಾರು ಕೊಡ್ತಾರೆ ನನಗೆ? ಏನು ಮಾಡಲಿ ನಾನು? ಏನು ಮಾಡ್ಬೇಕು ಅನ್ನೋದು ತಿಳಿವಾತಲ್ಲ.
ಏನು ಮಾಡಕತ್ತಿಪ್ಪ?
ಸರ್ ನೀವೇನ? ಸರ್ ನೋಡ್ರಿ, ನಿಮ್ಮ ದೋಸ್ತರು ಸರು ಈ ಮನೆ ಕಟ್ಟೋದು ಬ್ಯಾಡ ಅಂತಂದರು. ಸರ್ ನಾನು ಏನು ಮಾಡಲಿ ಹೇಳ್ರಿ? ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀನಿ, ಎಷ್ಟು ನುಕ್ಸಾನ್ ಆಗೈತೆ ಗೊತ್ತೇನ್ರಿ? ತಲೆ ಮೇಲೆ ಕೈ ಇಟ್ಕೊಂಡು ಪರಿಸ್ಥಿತಿ, ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದತ್ರಿ ಸರ್. ನಂದು 30,000 ರೂಪಾಯಿ ಸಾಲ ರೀ, ಎಲ್ಲ ಹರಿಲ್ರಿ ಈಗಿನ ಕಾಲದಾಗ. ನಮ್ಮಂಥವ್ರಿಗೆ 30,000 ಅಂದ್ರೆ 1 ಕೋಟಿ ಇದ್ದಂಗೆ ರೀ ಸರ್. ಏನು ಮಾಡಲಿ ಹೇಳ್ರಿ ಸರ್?
ನೋಡಪ್ಪ, ಅವಂಗ ಯಾರೋ ನಿಮ್ಮ ಕಡೆದಾರ ಬಂದು ಕಲಿಸಿದಾರ.
ಯಾರು ಯಾರು ಬಂದಿರ್ರಿ? ಯಾರು ಸರ್ ಅವರು?
ಯಾರು ಏನು ಅಂತ ನಮ್ಗೆ ಗೊತ್ತಿಲ್ಲಪ್ಪ. ನೀನು ಚಲೋ ಕೆಲಸ ಮಾಡೋಂಗಿಲ್ಲ, ನಿನ್ನ ಕೈಗುಣ ಚಲೋ ಇಲ್ಲ, ನೀ ಕಟ್ಟಿದ ಮನೆ ಯಾವ ನೆಟ್ಗೆ ಇಲ್ಲ ಅಂತ ಹೇಳಿದಾರ. ಹಾಗಾಗಿ ಅವ್ರ ಸಾವ್ಕಾರು ಹಿಂಗೆ ಕೊಡ್ಡಿ ಕುಂತ್ರ ತೆಗೆದು ಬ್ಯಾಡ ಅಂದಾರ. ನಿನಗೆ ಈ ಕಟ್ಟು ನೋಡ್ರೆ ಚಲೋ ಕಟ್ಟಿದ್ದೀನಿ ನಾನು, ನಿನಗೊಂದು ಕೆಲಸ ಹೇಳ್ತಾನೆ, ಹಂಗೆ ಮಾಡು, ಎಲ್ಲ ಚಲೋ ಆಕತ್ ನೋಡು. ನಿನಗೆ ಪಗಾರು ಬರ್ತೈತಿ, ಊಟನೂ ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಏನು ಸರ್ ಅದು?
ಆ ಕಡೆ ಪಂಢರಪುರ ಕಡೆ ಅಲ್ಲಿ ಎಲ್ಲ ಮರಾಠಿ ಮಂದಿ ಐತ್ಲ, ಆ ಕಡೆ ಸೈಡ ಕೆಲಸ ಭಾಳ ಅದಾವಂತ. ಅದಕ್ಕೆ ಅಲ್ಲಿ ಗೊಂಡ್ಯಾರು ಬೇಕಾಗ್ಯಾರಂತ ನನಗೆ ಫೋನ್ ಹಚ್ಚಿದ್ರು ಅಲ್ಲಿ ಮೇಸ್ತ್ರಿಗಳೆಲ್ಲ. ಅದಕ್ಕೆ ನೀವು ಹೋದ್ರೆ ಊಟ ಕೊಡ್ತಾರಂತ, ದಿನಕ್ಕೆ 300 ರೂಪಾಯಿ ಪಗಾರ ಕೊಡ್ತಾರೆ. ಮತ್ತು ಹಿಂಗೆ ರಾತ್ರಿ ಪಾತ್ರಿ ಮಾಡಿದ್ರೆ ಅದು 100 ರೂಪಾಯಿ ಕೊಡ್ತಾರೆ ಬತ್ತೆ ಅದು ಅಂತ. ಮತ್ತು ಎರಡು ವೇಳೆ ಮೂರು ವೇಳೆ ಊಟ, ಚಹಾ, ಒಂದು ರೂಮ, ರೂಮ್ನ್ಯಾಗ ಒಂದು 10 ಮಂದಿ ಕೂಡಿ ಇರೋದಂತ, ದೊಡ್ಡ ರೂಮ್ ಇರ್ತಾವಂತ. ಆಯ್ತಂತ ಅಂದ್ರೆ. ಅದಕ್ಕೆ ಮತ್ತು ನಿನಗೂ ಮಗಳ ಹೆಂಡ್ತಿ ಅದಾರ ನೋಡು, ಮತ್ತು ಏನು ಮಾಡ್ತೀವಿ, ಹೊಕ್ಕಿಯೋ ಏನು ಮಾಡ್ತೀಯೋ. ಮತ್ತು ಎಲ್ಲ ಕೂಡಿಸಿ ತಿಂಗಳಿಗೆ ದಿನಕ್ಕೆ 300 ಅಂದರೂ ತಿಂಗ್ಳಿಗೆ 10,000 9,000 ಆತು. ಆಮೇಲೆ ನಿನ್ಗೆ ಅದು ಇದು ಬತ್ತೆ ಪತ್ತೆ ಕೊಟ್ರಂದ್ರೆ ಮಾಡಿರೋದೂ 10,000 ರೂಪಾಯಿ ಆತು ನಿಂದು. ಊಟದ್ದು ಉಳಿದು ಮತ್ತು ಊಟ ಎಲ್ಲ ಅವರೇ ಕೊಡ್ತಾರೆ. ಮತ್ತು ಊಟ ಹಾಸ್ಗೆ ಹೊತ್ಕೊಳಕ್ಕೆ ಮಾಡಕ್ಕೆ ಎಲ್ಲ ಅವರೇ ಕೊಡ್ತಾರೆ. ನೀವು ಸುಮ್ಮ ಹೋಗೋದು ಬರೋದು ಅಷ್ಟೇ. ನೋಡಿ ಏನು ಮಾಡ್ತಿ. ಏನೋ ಇಲ್ಲಂದ್ರು ಮನೆಗೆ ನಿನ್ನ ಹೆಂಡ್ತಿಗೆ ಒಂದು 6,000 ರೂಪಾಯಿ ಕಳ್ಸಿದಂದ್ರು ನಿನಗೆ ಒಂದು 4,000 ರೂಪಾಯಿ ಉಳಿತಾವೆ ನೋಡಿ. ನಿನ್ನ ಖರ್ಚಿಗೆ ಆಕ್ಕವ, ನಿನಗೂ ಎಲ್ಲ ಆಕತಿ, ಮನೆಗೆ ಇಲ್ಲಿ ಹೆಂಡ್ತಿ ಮಕ್ಕಳನ್ನು ಆರಾಮಿರ್ಬೋದು. ವಿಚಾರ ಮಾಡು ಮಲ್ಲಪ್ಪ. ನಿನ್ನ ಕಟ್ಟಡ ನೋಡೀನಿ, ಚಲೋ ಅನಿಸ್ತು, ಅದಕ್ಕೆ ಹೇಳಕತ್ತಾನ. ಮತ್ತೆ ನೀವು ಹ್ಞೂ ಅಂದ್ರೆ ನಾಳೆ ನನ್ನ ಅಂತೇಳಿ ಬಾ, ನಾ ಕಳಿಸ್ಕೊಡ್ತೇನೆ ನೀನು ಮಹಾರಾಷ್ಟ್ರಕ್ಕೆ.
ಆತ್ರಿ, ಅಷ್ಟೇ ಮಾಡ್ತೇನೆ ರೀ ಸಾವ್ಕಾರ. ನಾನು ಮನ್ಯಾಗ ನನ್ನ ಹೆಂಡ್ತಿನ ಕೇಳ್ತೇನೆ ರೀ. ಈಗ ನನ್ನ ಹೆಂಡ್ತಿನ ಕೇಳಿ ಏನಂತ ನೋಡಿ ನಾ ಮಾತಾಡ್ತೇನೆ ತಗೋರಿ.
ಹ್ಞೂ ಆಯಿತು.
ಸುಶೀಲಾ,
ಓರಿ ಏನ್ರಿ?
ನಂಗೆ ಯಾಕೋ ತಲೆ ಭಾಳ ಹೊಡ್ಯಾಕತ್ತೈತಿ. ಒಂದಿಟ್ಟು ತಲೆಗೆ ಎಣ್ಣೆ ಹಚ್ಚಿ ಒಂದಿಟ್ಟು ಇದನ್ನು ಮಾಡ್ತೀನ, ಮಸಾಜ್ ಮಾಡ್ದಂಗೆ ಮಾಡ್ದಂದ್ರೆ ಸುಡು ಸುಡು ನೀರು ಹಣಿಸ್ಕೊತೀನಿ. ಅವ್ರ ಕಣ್ಣು ಯಾಕೋ ಹಳವಾರ ಕಣ್ಣು ಹತ್ತ ಕಾಣ್ದಂಗೆ ಆಗೈತೆ ಸುಶೀಲ, ಅದಕ್ಕೆ ಹೇಳಕತ್ತೀನಿ.
ಆ ತಗೋರಿ, ಅಷ್ಟೇ ಮಾಡ್ತೇನೆ. ಎಣ್ಣೆ ಕಾಸಿ ಮಕ್ಕಳು ಮಕ್ಕಳು ಆಗಾಸ್ತೀನಿ ತಗೋರಿ. ಈ ಟೈಮ್ ಏಟಾತ? 7 ಆತ್ರಿ. ನೀವು ಮಲ್ಕೋತಿರ್ತಾರಲ್ಲ ಅವಾಗ ಮಾಡ್ತೇನೆ. ಮತ್ತೆ ಬಿಟ್ರೆ ನೆಗಡಿ ಆಕತ್ರಿ.
ಆತಾತು, ಅಷ್ಟೇ ಮಾಡು.
ಯಾವ ಬಾರ ಶಾರದಾ, ಏನಿವ? ಯಾವ ನೀನಂತೆಲ್ಲ ಸ್ವಲ್ಪ ಮಾತಾಡೋದಿತ್ತು ಬೇ, ಅದಕ್ಕಂತ ಬನ್ನಿ. ನೀ ಮನ್ಯಾಗೂ ಇಲ್ಲ ಎಲ್ಲೂ ಇಲ್ಲ, ಹಿತ್ಲಾಗಿದ್ದಿ. ಅದಕ್ಕೆ ಕೇಳಿವ ಪುಟ್ಟಕ್ಕನು ಏನೋ ಓದ್ಕೊಳಕತ್ತಾಳ. ಅದಕ್ಕೆ ಮತ್ತೆ ದೇವ್ ನೋಡಿನಿ, ದೇವ್ ಕಾಣಲಿಲ್ಲ. ಅಪ್ಪ ನೀನು ಇಲ್ಲೇ ಅದಾರಂದ್ಲು, ಇಲ್ಲೇ ಬನ್ನಿ, ನಾನು ಮಾತಾಡೋದಿತ್ತು ನಿಮ್ಮಂತೇಳಿ.
ಉಶ್, ಮಾತಾಡ್ದ ಕೊನೆಗೆ ಒಂದು ಬರ್ರಿ ಬಾ.
ಯಪ್ಪ, ಕೊನೆಗ ಭಾಳ ಉಮ್ರಾಗತ್ತೈತಿ, ಇಲ್ಲೇ ಗಾಳಿ ಚಂದ ಬರತೈತಿ, ಇಲ್ಲೇ ಕುಂದ್ರಿಯಪ್ಪ. ಏನಾಗುದು ಕುಂದ್ರಿ, ಇಲ್ಲೇ ಬೆಚ್ಚಗೈತಿ. ಬಾರವ ಕುಂದ್ರ ಬಾ. ಏನು ಹೇಳಿವ, ಏನು ಮಾತಾಡ್ದಿತ್ತು? ಏನ್ರ ನಿನ್ ಗಂಡನ ಸುದ್ದಿ ಐತನ ಏನ ಮತ್ತ? ಯವ್ವ, ಅದೇನಂತಂದ್ರ ನಮ್ಮ ಅತ್ತ ಹೊಟ್ಲಿ ಅದನ್ರಿ. ಹೌದೇನವ? ಏನ ಈಟ್ ದಿನ ಆದ್ರೂ ಹೇಳೇನೇ ಇಲ್ಲ, ಮತ್ತೆ ಈಗ ಹೇಳಕತ್ತಿ. ಏಟ್ರಾಗೈತಿ ಈಗ? ಈಗ 2 ತಿಂಗಳು ಮುಗಿದ್ 3 ಬಿತ್ತು ಬಿ. ಮೊನ್ನೆನ ಇವ್ರಿಗೆ ಹೇಳಿದ್ನಿ, ನಿಂಗೆ ಹೇಳೋದ ಮರ್ತಿದ್ನಿ, ಅದಕ್ಕೆ ಹೇರಾತು ಅಂತ ಅಪ್ಪಗ ನಿಂಗೆ. ಅದಕ್ಕೆ ಬನ್ನಿ. ಯವ್ವ, ನಾಳೆ ದವಾಖಾನಿಗೆ ಹೋಗುನ್ ಬಿ. ಇವ್ರು ಬಾ ಅಂದ್ರೆ ಬರುವಾರು, ನಾನು ನೀನು ಹೋಗುನು.
ಹ್ಞೂ ಆತ್ ತಗೋವ, ಹೋಗುನ್. ಅಲ್ಲ ಈಗ ಹೇಳತ್ತಲ್ಲ, ಇಲ್ಲೇ ಇದ್ದ ಆಜು ಬಾಜು ಇದ್ದ ಹೇಳಿಲ್ವಾ, ಇನ್ ದೂರದು ಇದ್ರೆ ಹೇಳತ್ತಿರ್ಕಿಲ್ಲನ? ಯವ್ವ ದೂರ ಇದ್ರೆ ಹೇಳ್ಬೇಕನ್ನಿಸ್ತತೆ, ಇಲ್ಲೇ ಇದ್ನಂದ್ರ ನಿನ್ನಂದ ಮಾಡಕ್ ಓಡಾಡ್ತಿ ಅಂತ ಕೆಸ ಅದಕ್ಕೆ ಹೇಳಿಲ್ಲವ. ಇಲ್ಲಂದ್ರ ಮಗಳ ಹೊಟ್ಟಿಲ್ಲದ ಮಗಳ ಹೊಟ್ಟಿಲ್ಲದ ಅಂತ ನೀನ್ ನಂದ ಮಾಡಕ್ ನಿಂದಿರ್ತೀಯ, ನಿನಗೂ ಬ್ಯಾಸರಲ್ಲ. ಅದಕ್ಕೆ ಸುಮ್ಮನಾಗಿ ಯಾರು ತಡ್ಕೋ ಆಗಲಿಲ್ಲ. ಅಪ್ಪಗ ನಿನಗೆ ಹೇರಾತಂತೆ ಬಂದ ಬಿಟ್ನಿವ. ನಿನಗೆ ಹೆಂಗ್ ಗೊತ್ತಾತವ ಹೊಟ್ಟಿಲ್ ಇದೆ ಅಂತೇಳಿ? ಅಲ್ಲ ಏನ್ ಚೆಕ್ ಮಾಡ್ಸಿಲ್ಲ ಏನಿಲ್ಲ, ಹೆಂಗ್ ಗೊತ್ತಾಕತಿ? ಯವ್ವ ನಂಗೆ 2 ತಿಂಗಳು ಮುಟ್ಟ ಆಗಲಿಲ್ಲ ಬೇ, ಅದಕ್ಕೆ ಮತ್ತ ನೋಡಿನಿ ಈ ತಿಂಗಳು ಆಕತ್ತಂತ ಈ ತಿಂಗಳೂ ಆಗಲಿಲ್ಲ. ಮತ್ತೆ 2 ತಿಂಗಳು ಮುಂದೆ 3 ಆಬಿತ್ತ, ಮತ್ತೆ ಆಗಲಿಲ್ಲ. ಅದಕ್ಕೆ ವಾಂತಿನೂ ಆದಂಗೆ ಆಗತತಿ, ಏನು ತಿಂದ್ರೂ ಊಟ ರುಚಿನ ಆತವಾತ. ಅದಕ್ಕೆ ಅದ್ರ ಮೇಲೆ ಗೊತ್ತಾಕತ್ತಲ್ ಬೇ, ಹೊಳಕಿ ಮೇಲೆ ಗೊತ್ತಾಕತಿ. ಅದಕ್ಕೆ ಹಂಗೆ ಅನ್ಕೊಂಡೇನಿ. ಹುನಿ ಹಿಡ್ದೇನಿವ, ಅವಾಗ ಅಮಾಸಿತ್ತು, ಈಗ ಹುನಿ ಹಿಡ್ದೇನಿ. ಅವಾಗ ಅಮಾಸಿಗೆ ಹಡ್ದಿನಿಕಿನ, ಈಗ ಹುನಿ ಹಿಡ್ದ ನಿಂತೇನಿ. ಅದಕ್ಕೆ ಚೆಕ್ ಮಾಡಿಸ್ಕೊಂಬಂದು ಅಂದ್ರೆ ಸ್ಕ್ಯಾನಿಂಗ್ ಮಾಡ್ತಾರಂತ, ಏನೋ ಪಾನ ಮಾಡ್ತಾರಲ್ಲಿವ, ಅವನ್ನೆಲ್ಲ ಮಾಡಿಸ್ಕೊಂಬಂದ್ಬಿಡು ಸುಡ್ಗಾಡ್ಸಂತಿ. ಯಾಕೋ ಈ ಸಲ ನನಗೆ ಭಾಳ ವಾಂತಿ ಆಗತತಿ ಅದಕ್ಕೆ.
ಆತ್ ಬಿಡು ಮಗಳ, ಚಲೋ ಆತು. ಸಂತೋಷದ ವಿಷಯ ಹೇಳಿದಿ, ಚಲೋ ಆತು. ಏನಾರ ಆಗೋತಿದ್ ಗಂಡು ಮಗ ಆಗ್ಲಿವಾ, ಆಪರೇಷನ್ ಮಾಡಿಸ್ಬಿಡುಂತೆ ಅಂತ.
ಹ್ಞೂನಪ್ಪ ಅಷ್ಟ ಮಾಡ್ತಾನೆ ಯವ್ವ. ಆದ್ರೆ ನಾ ಹೇಳಕ್ ಬಂದ ವಿಷಯ ಇದಲ್ವೇ. ಮತ್ತೇನು ಮಗಳ? ಅದು ನಾನು ಪುಟ್ಟಕ್ಕನ ವಿಷಯ ಮಾತಾಡಕ್ ಬಂದಿದ್ನಿ. ನಂದು ಹೇಳಿ ಆಮೇಲೆ ಪುಟ್ಟಕ್ಕಂದು ಹೇರಾತಂತೆ. ಮೊದಲು ಸಂತೋಷದ ವಿಷಯ ಹೇಳಿನಿ, ಈಗ ಪುಟ್ಟಕ್ಕನ್ ಮಾತಾಡ್ಬೇಕು. ಏನು ಪುಟ್ಟಕ್ಕನ ವಿಷಯ ಅಂತದ್ದು ಏನು ಇಲ್ಲಿ ಬಂದು ಮಾತಾಡುವಂಥದ್ದು?
ಅದು ಅದೇ.
ಏನಪ್ಪ ಆ ಕಡೆ ನೋಡತಿ?
ಏನಿಲ್ಲವ, ಹಂಗ ನೋಡಿನಿ. ಏನು ವಿಷಯ ಹೇಳು, ಏನು ಪುಟ್ಟಕ್ಕಂದು?
ಅದು ಅದು ಪುಟ್ಟಕ್ಕಂದ ಈಗ ಸೆಕೆಂಡ್ PU ಮುಗೀತಲ್ಲಪ್ಪ, ಅದಕ್ಕೆ ಇನ್ನಕಿ ಕಾಲೇಜಿಗೆ ಹೋಗಿ ಬಂದ್ಲಾತು. ದೇವನಾದ್ರ ಮುಂದೆ ಕಲ್ಸಾಕ್ ಬರ್ತೈತಿ. ಪುಟ್ಟಕ್ಕ ಮದುವೆ ಅಕ್ಕನ ಅನ್ನತ್ತಾಳ, ಮುಂದೆ ಕಲಿದಿಲ್ಲಂತ. ಆ ಹುಡುಗ ಏನೋ ಕಲ್ಸೋಂಗಿದ್ರ ಕಲಿತಾಳಂತ, ಇಲ್ಲಾಂದ್ರ ನಿಗ್ರಾಗೋದು ಬೇಡ, ನಾನು ಮುಂದೆ ಮದುವೆ ಆಗಿ ಕಲಿದು ನಮ್ಮಪ್ಪ ನಮ್ಮ ನೋಡ್ಕೊನು ಅಂತ ಹುಡುಗನ ಮದುವೆ ಹಾಕೇನಿ, ಯಾಕ ಮನ್ಯಾಗ ಹೇಳ್ಬಿಡು ಅಂತ ಅಂತ ಕರಿಯಾಕ ಕಳ್ಸಿದ್ಲು.
ಯಾಕೆಕ್ಕ ಮನ್ಯಾಗ ನಮ್ಮ ತಂಗಿನ ಇಟ್ಕೋದು ಬ್ಯಾಸರ ಆಗತ್ತದನ?
ದೇವು ನೀನು ಬಂದೆನಾ? ಭಾಳ ಚಲೋ ಆತ್, ಬಾ ಬಾ ಕುಂಡ್ರ ಬಾ.
ಕುಂಡ್ರೋದು ಹಂಗಿರ್ಲಿ ಅಕ್ಕ, ಮೊದಲು ವಿಷಯ ಹೇಳು. ಏನು ಪುಟ್ಟಕ್ಕನ ಮದುವೆ ವಿಷಯ ಮಾತಾಡ್ತಿ? ಇನ್ನೂ ಸಣ್ಣಕ್ಕೆದಳಕ್ಕೆ ಅಕ್ಕಿ ಮದುವೆ ಯಾಕ?
ಅಯ್ಯೋ ತಮ್ಮ, ನಂದು 12 ವರ್ಷಕ್ಕನ ಮದುವೆ ಆಗಿತ್ತ ಯಪ್ಪ. 12 ವರ್ಷಕ್ಕಿದ್ದಾಗನ ಮದುವೆ ಮಾಡಿಬಿಟ್ರೆ ನಂದು ದೊಡ್ಡಕ್ಕಾಗ್ಬಿಡ್ದ. ಅಲ್ಲ ಈಗ ಪುಟ್ಟಕ್ ನೋಡ್ರ ಸೆಕೆಂಡ್ ಇಯರ್ ಯಪ್ಪ. ಅದು ಆಕಿವ ಯಾಕೋ ಹುಷಾರಿಲ್ಲ ಅಂತ ಅನ್ನತಿದ್ಲ. ನಂಗೆ ಓದೋದ್ರಾಗೂ ಇದಿಲ್ಲ, ನಾನು ಮದುವೆ ಮಾಡಿಬಿಡ್ರಿ ಅಂತ ಅಂದ್ಲ. ಆಕೆ ಕರೆದು ಹೇಳಿದಕ್ಕೆ ಯಪ್ಪ ನನಗೆ ನಟ ಹರಕತ್ ಬಿದ್ದಿಲ್ಲ ನಿಮ್ಮ ತಂಗಿ ಮದುವೆ ಮಾಡೋದು. ಆದ್ರ ನಾನು ನನ್ನ ತಂಗಿ ಅಂತ ವಿಚಾರ ಮಾಡಿದ್ದೇನೆ ನೋಡು, ನಿನಗ ಬಿಟ್ಟಿದ್ದೆ.
ಯಾಕ ಆಕಿ ಮುಂದೆ ಕಲಿಬೇಕು ಓದಬೇಕು ಅನ್ನೋ ಆಸೆ ಭಾಳ ಇತ್ತು ಆಕಿಗೆ. ಆದ್ರೆ ಆಕಿ ಹಿಂಗೆ ಮದುವೆ ಅಕ್ಕನಂತ ಅಂದೇನೇ ಇಲ್ಲ. ನೀನೇ ಇದನ್ನೇ ಹೇಳಿ ಆಕಿ ತಲೆಯಾಗ ತುಂಬಿಯನ?
ಏವು ಏನು ಮಾತಾಡತ್ತೀನಿ ನೀನು?
ಇಲ್ಪ, ನಾನೇ ತಲೆಯಾಗ ತುಂಬಲಿ ಆಕಿಗೆ. ಅಲ್ಲ ನಾನು ಹೇಳಕ್ ಬಂದಿರೋ ವಿಷಯನ ಬೇರೆ, ಆಕೆಯಾಗೆ ನಾನು ನಿನ್ನ ಕರೆದು ನನಗೆ ಈ ವಿಷಯ ಹೇಳಿ ಮನ್ಯಾಗ ಒಪ್ಪಸಂದಾಗ ಬಂದಿನ.
ಕರಿತ ನಿಂದ್ರಕಿನ. ಏ ಪುಟಕ ಪುಟಕ,
ಏನಿನ್ನ ಯವ್ವ ಯಪ್ಪ ಯಕ್ಕ
ಪುಟ್ಟಕ್ಕ, ನೀನು ನಿನ್ನೆ ಶಾರದಕ್ಕನ ಕರೆದು ನಾನು ಮದುವೆಕಿನಿ, ನನಗೆ ಅಪ್ಪ ಅವನ ಒಪ್ಪಸಂತ ಹೇಳಿದೆನಾ?
ಹ್ಞೂ ಇಲ್ಲ, ನಾನು ಹೇಳಿದ್ದು ಕರೆನ.
ಯಾಕೆ ಹಂಗೆ ಹೇಳಿದಿ?
ಅದು ನನಗೆ ಓದಕ್ಕೆ ಮುಂದೆ ಇಂಟ್ರೆಸ್ಟ್ ಇಲ್ಲೇನ, ಅದು ನಾನು 5 ವಿಷಯ ಹೋಗಿದಾವು.
ಏನು ಹೇಳಾಕತ್ತಿ ನೀನು? ಸುಳ್ಳು ಹೇಳಾಕತ್ತೀನ ಮದುವೆ ಆಗ್ಬೇಕಂತೇಳಿ? ನೀನು ಹೆಂಗೆ 5 ವಿಷಯಕ್ಕ ನೀ ಪಾಸ್ ಆಗಿದಿ ಅಂತ ಹೇಳಿಲ್ಲ ನಂಗೆ ಮೊನ್ನೆ?
ಇಲ್ಲೇನ, ನಾನು 5 ವಿಷಯ ಹೋಗಿದಾವು. ಅದಕ್ಕೆ ನನಗೆ ಮುಂದೆ ಕಟ್ಟಿ ಬರೆಯುವಷ್ಟು ಇದು ಇಲ್ಲ, ಕಟ್ಟಿ ಬರೆದ್ರೆ ಓದಿ ಪಾಸ್ ಆಗ್ತಾನ ಅನ್ನೋ ಇದು ಇಲ್ಲ. ಅದಕ್ಕೆ ನಾನು ಮದುವೆ ಆಗ್ಬೇಕು ಅನ್ಕೊಂಡೇನಿ. ಏನ ನನ್ನ ಮದುವೆ ಮಾಡಿಬಿಡ್ರಿ, ನಾನು ನಿಮ್ಮ ಮುಂದೆ ಹಂಗೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳಿ ಅಕ್ಕನ ಕರೆದು ಈ ವಿಷಯ ಹೇಳಿದ್ದು. ಅಕ್ಕನಿಗೂ ನನಗೆ 5 ವಿಷಯ ಹೋಗಿದ್ದು ಗೊತ್ತಿಲ್ಲ. ಅದಕ್ಕೆ ನನ್ನ ಮದುವೆ ಮಾಡಿಬಿಡ್ರಿ, ನಾನು ಅಕ್ಕನ ಮುಂದೆ ಸುಳ್ಳು ಹೇಳೀನಿ. ಏನು ಹೇಳಕತ್ತಿ ಪುಟ್ಟಕ್ಕ? 5 ವಿಷಯ ಹೋಗ್ಯಾವ ಯಾಕವ? ಓದೋದ್ರಾಗ ಭಾಳ ಚೆನ್ನಾಗೈತಲ್ಲ, ಸುಳ್ಳು ಹೇಳಕತ್ತೇನ ಮದುವೆ ಆಗ್ಬೇಕನ್ನೋ ಇದಕ್ಕ? ಬೇಡವ, ಸುಳ್ಳದು ಹೇಳ್ಬೇಡ, ನೀನ್ ಮಾರ್ಕ್ಸ್ ಕಾರ್ಡ್ ಬಂದ್ಮೇಲೆ ಗೊತ್ತಾಗತ್ತ, ಹಿಂಗೆಲ್ಲ ಮಾತಾಡ್ಬಿಡ್ದವ. ಇಲ್ಲಕ್ಕ, ಕರೆನ, ನಾನು 5 ವಿಷಯನೂ ಹೋಗಿದಾವ. ನಾನು ಓದಕ್ಕೆ ಬರ್ತಿತ್ತು, ಆದ್ರೆ ಓದ್ಲಿಲ್ಲ ಟೆನ್ಷನ್ದಾಗ. ಅದೇನಾಯ್ತು, ನಾ ಓದಿದ್ದ ಬೇರೆ, ಅಲ್ಲಿ ಬಂದಿದ್ದ ಕ್ವಶನ್ ಬೇರೆ, ಹಾಗಾಗಿ ನನಗೆ ಫೇಲ್ ಆದ್ನಿ. ಅವಮಾನ ತಡೆಯೋಕ್ಕಾಗಲ್ಲ, ಇನ್ನು ಮುಂದೆ ಓದಕ್ಕೆ ಹೋಗಲ್ಲ, ನಂಗೆ ಸೆಕೆಂಡ್ ಕಟ್ ಬರೆಯೋಕೆ ಹೋಗಲ್ಲ. ಅದಕ್ಕೆ ನಾನು ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಅದು ಯವ್ವ ಯಪ್ಪ, ನಾನು ಒಂದು ಹುಡುಗನೂ ಇಷ್ಟಪಟ್ಟಿದ್ದೀನಿ.
ಏನು ಹೇಳತ್ತಿ ಪುಟ್ಟಕ? ಹಾಂ, ನೀ ಮಾಡೋದ್ ರೀತಿ ಸರಿ ಐತನ? ಇಂಥದ್ರ ಮಾಡಿ ಓದೋದು ಹಿಂದೆ ಬಂದೇನು ನೀನು?
ಸರಿಯಾಗಿ ಕೇಳಪ್ಪ ಆಕಿನ. ಆಕಿ ಇಂಥದ್ದು ಮಾಡಿ ಕೆಲಸ ಓದೋದು ಹಿಂದೆ ಬಂದಿರಬೇಕು ಅಲ್ಲ, ಯಾವನ ಜೊತೆ ಸುತ್ತಾಡಿರ್ಬೇಕು, ಓದೋದು ಮರ್ತು ಬಿಟ್ಟಾರ.
ಇಲ್ಲೇನ, ನೀನು ಅಲ್ಲಿ ನಿನ್ನ ಗೆಳತಿನ ಲವ್ ಮಾಡ್ದಂಗೆ ನಾನೇನು ಮಾಡಿಲ್ಲ. ನಾನು ಸಿನ್ಸಿಯರಾಗಿ ಕಾಲೇಜ್ಗೆ ಹೋಗತ್ತೀನಿ. ಅಲ್ಲಿ ಆ ಹುಡುಗ ಲಾಸ್ಟ್ ದಿನ ನಾ ಎಕ್ಸಾಮ್ ಬರೆದು ಬರುವಾಗ ನೀನು ಓದಿಲ್ಲ, ಈಕಿನ ಮಾತಾಡಿಸಿ, ಅವಾಗ ನನ್ನ ಗೆಳತಿನ ಮಾತಾಡಿಸಿ ನೀನು ಓದಿಲ್ಲ. ಅವಾಗ ಅವನು ಬಂದು ನಾನು ನಿನ್ನ ಇಷ್ಟಪಡ್ತೀನಿ, ನೀನೇ ಮದುವೆ ಆಗ್ತೀನಿ, ನಿಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸ್ತೀನಿ, ನಿಮ್ಮ ಮನೆಯವ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ, ನಾನು ನಿನ್ನ 2 ವರ್ಷದಿಂದ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ದ. ಅದಕ್ಕೆ ನಾನು ಒಪ್ಕೊಂಡೆ. ಅವನು ತುಂಬ ಒಳ್ಳೆಯವನದಾನ, ತಾಯಿ ಒಬ್ಬಾಕೆದಾಳ, ಯಾರಿಲ್ಲ. ಅದಕ್ಕೆ ತಂದೆನೋ ಅದಾನ ಇಲ್ಲ ನಂಗೆ ಗೊತ್ತಿಲ್ಲ, ಅಷ್ಟೊಂದು ನಂಗಿನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮನ್ನು ಒಪ್ಪಿಸಂತ ಅಕ್ಕನ ಕರೆದು ಹೇಳಿನಿ. ಅಕ್ಕ ಮಾತಾಡಕ್ಕೆ ಬಂದ್ಲು. ಯಪ್ಪ ಕೈ ಮಾಡ್ಬೇಡ ತಂಗಿ.
ಪ್ರೀತಿ ಪ್ರೇಮ ಅಂತ ನಮ್ಮ ಮನೆ ಮಾನ ಮರ್ಯಾದೆ ತೆಗ್ಯಾಕ ನಿಂತಾನಕಿ ನೋಡು. ಹೇಳ್ಬಿಡು ಆಕಿಗೆ, ಸುಶೀಲಾ, ನಮ್ಮ ಮನ್ಯಾಗಿರೋದಾದ್ರೆ ಪ್ರೀತಿ ಪ್ರೇಮ ಎಲ್ಲ ನಡೀದಿಲ್ಲ. ಇದನ್ನ ನೀನು ತಿಳಿಸಿ ನಿನ್ನ ಮಗಳಿಗೆ ಹೇಳಿದಿ ಚಲೋ. ಇದು ಆಜು ಬಾಜುದಾರ್ ಗೊತ್ತಾರ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೊಕ್ಕತಿ.
ನಮ್ಮ ನೆಗ್ಯಾನಿ ಮಗಳಂತೇಳಿ ನಿಂಗೆ ಭಾಳ ಸಲಿಗೆ ಕೊಟ್ನಿ, ಅದನ್ನ ನೀನು ದುರುಪಯೋಗ ಪಡಿಸ್ಕೊಂಡಿಲ್ಲ. ಯಾಕಂದ್ರೆ ನನ್ನ ಮಗಳಿಗಿಂತ ಹೆಚ್ಚು ನೋಡ್ಕೊ ನೀನು ಪ್ರೀತಿಯಿಂದ. ನೀನು ಏನು ಮಾಡದಿದ್ರು ಒಟ್ಟ ಆತು ಪರವಾಗಿಲ್ಲ ಅಂತ. ಲವ್ ಪೋವು ನಮ್ಮ ಮನ್ಯಾಗ ನಡೀದಿಲ್ಲ, ಈ ಪ್ರೀತಿ ಪ್ರೇಮ ಎಲ್ಲ ನಮ್ಮ ಮನ್ಯಾಗ ನಡೀದಿಲ್ಲ, ತಿಳ್ಕೊಂಬಿಡು.
ನೀನು ನನ್ನ ತಂಗಿಯಾಗಿ ನಮ್ಮ ಮನೆ ಮಾನ ಮರ್ಯಾದೆ ತೆಗಿತೀನ?
ನಾನು ಮನಿ ಮಾನ ಮರ್ಯಾದೆ ತೆಗಿತೇನೆ, ನೀ ತೆಗಿದಿಲ್ಲ? ನಿನಗೆ ಇಷ್ಟ ಬಂದ್ರೆ ನೀನು ಲವ್ ಮಾಡಬೇಕು, ಆಕೆ ನಿಂಗೆ ಸಿಗ್ಲಿಲ್ಲ ಅನ್ನೋ ಸೇಡಿಗೆ ನನಗೆ ಅವ್ನು ಸಿಗ್ಬಾರ್ದು ಅನ್ನೋ ರೀತಿ ಮಾತಾಡತ್ತೇನೆ? ಇಲ್ಲ, ನಾನು ಮಾತ್ರ ಮದುವೆ ಆದ್ರೆ ಅವನ, ಇಲ್ಲಾಂದ್ರೆ ನಾನು ಮನೆ ಬಿಟ್ಟು ಹೋಗ್ತೇನೆ.
ನಿನ್ನ
ದೇವು, ಏನ್ ಬಂದವರೆಲ್ಲ ಕೈ ಎತ್ತಾಕ್ತೀರಾ?
ಮತ್ತೇನು ಮಾಡಲಿ ಅಕ್ಕ, ಏನು ಮಾಡಲಿ? ಮನೆ ಮಾರ ಮರ್ಯಾದೆ ತೆಗ್ಯಾಕ ನಿಂತ್ರೆ ಅಪ್ಪವ್ವ ನೋಡಿ ಹೆಂಗೆ ಸಿಟ್ಟು ಮಾಡ್ಕೊಂಡು ಹೋದ್ರು. ಈಕೆ ಒಂಚೂರು ಬುದ್ಧಿ ಬೇಡನ? ಅದಕ್ಕೆ 10ನೇ ಸಾಲಿ ಕಲ್ಸಿ ಹೋಗಿ ಎಲ್ಲಾರ ಗಂಟೆ ಕಳಿಸ್ಬಿಡ್ಬೇಕು, ಇಲ್ಲಾಂದ್ರೆ ಇಂಥದ್ದು ಮಾಡ್ಕೊಂಡು ಕುಂಡಿರ್ತಾರೆ. ಇವ್ರ ಬುದ್ಧಿ ಮನ್ಕಲ್ ಕೆಳಗೆ ಇರ್ತೈತಿ. ನಮ್ಮ ಮನೆ ಮಾರ ಮರ್ಯಾದೆ ತೆಗ್ಯಾಕ ನಿಂತಾರೆ.
ನೀನು ನೀ ಮಾಡಿದ್ದೇನು? ಅಲ್ಲಿ ಆಕಿ ಬರೋ ಕಾಲೇಜ್ ಹುಡುಗಿನ ನೀನ್ ಲವ್ ಮಾಡಿದ್ದಂತ ನೀ ಮಾಡಿ ಸರಿಯೇನಾ? ನಿನಗೊಂದು ನ್ಯಾಯ, ಆಕಿಗೊಂದು ನ್ಯಾಯನ? ಯಾಕೆ ಹುಡುಗ ಒಳ್ಳೆ ಇದ್ದಂದ್ರೆ ಕೊಟ್ರೆ ಏನಾಕತಿ? ಕೊಟ್ರ ಆತು ಬಿಡು, ಮದುವೆ ಆಗ್ಲಿ.
ಏನಾರ ಮಾಡ್ಕೊಂಡು ಹಾಳಾಗೋಕ. ನಾಳೆ ಏನಾದರೂ ಆಕೆಗೆ ಕೆಟ್ಟದಾತಂದ್ರೆ ಎಲ್ಲ ನಿನ್ನ ಮೇಲೆ ಬರ್ತೈತಿ, ನೆನ್ಪಿಟ್ಕೊಂಡ್ಬಿಡು.
ಯಾಕೆ ಹಾಳ ಹೋಗತಿ? ಎಲ್ಲ ನಾ ವಿಚಾರ ಮಾಡಿ ಎಲ್ಲ ಮಾಡ್ತಾನೆ. ನೀನು ನನ್ನ ಜೋಡಿ ಬಾ, ವಿಚಾರ ಮಾಡೋಣ. ಅನ್ನಾಗಿ ನೀನು ನಿಂದ್ರಕ್ಕಿಗೆ ನಾನು ಒಬ್ಬಕ್ಕೆ ಮಾಡೋಕ್ಕಾಗಲ್ಲ, ನನಗೂ ಮಕ್ಕಳದಾವ. ಅದಕ್ಕೆ ನೀನು ನನ್ನ ಹಿಂಬಾಲಿ ಬಾ, ನೀನು ವಿಚಾರ ಮಾಡು, ಅವನ ಬಗ್ಗೆ ತಿಳ್ಕೊ, ಹಿಂದೆ ಮುಂದೆ ತಿಳ್ಕೊ, ಕೊಡೋಣಂತ.
ಅಂದ್ರೆ ಕೊಡ್ಬೇಕಂತ ತೀರ್ಮಾನ ಮಾಡಿಬಿಟ್ಟಿದ್ದೀಗ ನೀನು ತೀರ್ಮಾನ ಮಾಡ್ಕೊಂಡು ನೀ ಎಲ್ಲ ಆಕಿನ ಒಪ್ಪಿಸಿ ಆತ ನಮ್ಮ ಮನೆ ಮಾತಾಡ್ತಾನೆ ಅಂತ ತಿಳ್ಕೊಂಡು ಹೇಳಿ ಬಂದಿಲ್ಲಿ ನಮ್ಮನ್ನು ಕುಂದ್ರಿಸಿ ಹೇಳಾತಿ. ಹಾಂ, ಪುಟ್ಟಕ್ಕನ ವಿಷಯ ಬಂದಾಗ ನಾನು ಬನ್ನಿ, ನನ್ನ ಕಿವಿಗೆ ಬಿತ್ತು ಪುಟ್ಟಕ್ಕ ಅಂತೇಳಿ ಅದಕ್ಕೆ ಬನ್ನಿ ನಾನು, ಇಲ್ಲಾಂದ್ರೆ ನಾನು ಇಲ್ಲಿ ಒಳಗೆ ಬರ್ತಿರ್ಕಿಲ್ಲ. ನೋಡು, ನೀನು ನಮ್ಮ ಅಕ್ಕನ ಆಗಿರ್ಬೋದು ನಿಜ, ಆದ್ರಾಕಿ ನನ್ನ ಸ್ವಂತ ತಂಗಿ, ನೀನು ಸ್ವಂತ ಅಕ್ಕಲ್ಲ. ನಿಮ್ಮ ಅಪ್ಪ ಅವಾಗ ನೀನು ಒಬ್ಬಾಕೆ ಮಗಳು, ನಿನಗೆ ಏನಾದರೂ ನಡೀತೈತಿ. ನಮಗೆ ಹಂಗಲ್ಲ, ಅಪ್ಪ ಅವ್ವ ಹಿಂದೆ ಮುಂದೆ ಯಾರಿಲ್ಲ. ನಮ್ಮ ಬಗ್ಗೆ ನಾವು ವಿಚಾರ ಮಾಡ್ಕೋಬೇಕಲ್ಲ. ನಾಳೆ ನಾವು ಬೀದಿಗೆ ಬಿದ್ದರೆ ನಮ್ಮ ನೋಡೋರು ಯಾರು?
ಏನ್ ಮಾತಾಡಕತ್ತೀಯೋ ನೀನು? ನೀನ್ ಮಾತಾಡೋ ಮಾತು ಸರಿಯೇನ? ಸಿಟ್ನ್ಯಾಗ ಅಕ್ಕನದ ನೋಡ್ದ ಬೇಕಾ ಬಿಟ್ಟಿ ಮಾತಾಡತಿ. ನನ್ನ ಜೀವನ ಆದಂಗ ನನ್ನ ತಂಗಿ ಜೀವನ ಆಗ್ಬಾರ್ದು. ನನ್ನ ಗಂಡ ಎಷ್ಟು ಕೆಟ್ಟದಾನ, ಎಷ್ಟು ಕಠೋರ ಅದಾನ. ಅದಕ್ಕ ನಮ್ಮನ್ನ ಇಷ್ಟಪಟ್ಟ ನಮ್ಮ ಮದುವೆ ಯಾರ ನಾಳೆ ನಮ್ಮ ಜೀವನ ಸುಖಕರವಾಗಿರ್ತೈತಿ ಅನ್ನೋದು ನನ್ನ ಆಸೆ ಆಗಿತ್ತು. ಅದಕ್ಕೆ ಅವಳನ್ನ ಒಪ್ಸಿದೆ. ನಾನು ಬೇಕಂತ ಹಿಂಗ್ ಮಾಡ್ಲಿಲ್ಲ. ತಮ್ಮಾಗಿ ನೀನ್ ಈ ರೀತಿ ಅಕ್ಕನ ಬಗ್ಗೆ ಮಾತಾಡ್ತೀಯ. ಜೀವನದಾಗ ಎಷ್ಟು ಕಷ್ಟಪಟ್ಟೇನು ಗೊತ್ತೇನ? ಅತ್ತಿ ಮಾವ ನಾದ್ನೀರು ಎಲ್ಲ ಕಡ್ಯಾರ. ಈಗ ಇಲ್ಲಿಗೆ ಹೋಗೋ ಮನೆಗೆ ನಾದ್ನೀರಿಲ್ಲ ಅಂತ ಮಾವ ಅದಾನ ಇಲ್ಲ ಇನ್ನಕ್ಕೆ ಗೊತ್ತಿಲ್ಲ, ಆದ್ರೆ ಅತ್ತೆ ಅದಾನಂತ ಗೊತ್ತೈತಿ. ಹುಡುಗ ಈಕಿನ ಭಾಳ ಇಷ್ಟಪಡ್ತಾನಂತ, ಈಕಿ ಮ್ಯಾಲ ಜೀವನ ಅದಾನಂತ. ಹಂಗ ನಾನು ಒಪ್ಕೊಂಡೇನಿ. ನಾನು ಅಷ್ಟಕ್ಕ ಒಪ್ಕೊಳ್ಳಿಲ್ಲ. ನಾಳೆ ಅವನ ಬಗ್ಗೆ ಎಲ್ಲ ತಿಳ್ಕೊಂಡ್ ಬರ್ತೀನಿ, ಆಮೇಲೆ ಅಪ್ಪ ಅವನ ಮುಂದೆ ಹೇಳ್ತಾನೆ. ಆದ್ರೆ ಮೊದಲು ಅಪ್ಪ ಅವನ ಮುಂದೆ ತಿಳಿಸಿ ಅವ್ರು ಒಪ್ಕೊಂಡ್ರ ಹುಡುಗನ ಬಗ್ಗೆ ತಿಳ್ಕೊಳಕ್ ಚಲೋ ಅಲ್ಲ ಅಂತ ಅಂತ ಮನಸ್ಸಿಗೆ ಅನಿಸಿ ಆಕೆ ಮುಂದೆ ಅಂದು ಬಂದು ಅಪ್ಪ ಅವನ ಕೇಳಕ್ ತೀರ್ಮಾನ ಮಾಡೀನಿ. ನಾನು ಬಸರದಲ್ಲ, ಹಿಂಗ್ ಮನಸ್ಸಿಗೆ ಕಷ್ಟ ಕೊಡ್ಬೇಡ, ನೋವು ಮಾಡಿಸ್ಬೇಡ. ಏನು ಅಲ್ಲೂ ಗಂಡ ಮನೆಗಿದ್ದಾಗ ನೋವು ಕಿರುಕುಳನ ಗುಂಡಿದ್ದೀನಿ, ಇಲ್ಲೂ ಹಂಗ ಮಾಡಬೇಡ್ರಿ, ನಿಮ್ಮ ಕೈ ಮುಗಿತೀನಿ. ನೋಡು, ನಿಮ್ಮ ತಂಗಿ ನೀನ್ ಇಷ್ಟ, ನೀನ ತಿಳ್ಕೊ, ಮದುವೆ ಮಾಡು. ನನಗೇನಾಗ್ಬೇಕಾಗಿಲ್ಲ, ನಾನು ಆಕೆ ವಿಷಯಕ್ಕೆ ಹೋಗೋದಿಲ್ಲ. ನೀನ್ ಇಷ್ಟ ಬಂದಲ್ಲಿ ಕೊಡು.
ಆತು, ನನ್ನ ತಂಗಿನ ನಾನು ಇಷ್ಟ ಬಂದಲ್ಲೇ ಕೊಡ್ತೇನೆ. ಅದನ್ನು ಕೇಳೋ ಹಕ್ಕು ನಿಮಗೆ ಯಾರಿಗೂ ಇಲ್ಲ. ಇದು ನನ್ನ ಮನೆ, ನನ್ನ ಮನೆ, ನನ್ನ ಇಷ್ಟ, ನನ್ನ ತಂಗಿ. ನಿನ್ನ ಮನೆ ಏನಿದ್ರು ನಮ್ಮ ಜಾಗ ತೊಗೊಂಡಿಲ್ಲ, ಅಲ್ಲೇ ಮುಗಿದು ಹೋತು. ಇದನ್ನು ನಾನು ಯಾವಾಗ ಕಟ್ಕೋತೀನಿ ಅದು ನಂದಾಕತ್ತ, ನನ್ನ ಹೆಸರಲ್ಲೇ ಮಾಡಿಬಿಟ್ಟನ ಅಪ್ಪ. ಆಯಿತು, ಇದು ನನ್ನ ಮನೆ, ನಿನಗೆ ಇಷ್ಟ ಬಂದಾಗ ಬಾ, ಬೇಡ ಅನ್ನಂಗಿಲ್ಲ ನಾನು. ಆದ್ರೆ ನನ್ನ ತಂಗಿ ಮದ್ವೆ ನಾನೇ ಮಾಡ್ತಾನೆ, ನನಗೆ ಹೆಂಗೆ ಇಷ್ಟ ಬೇಕು ಹಂಗೆ. ನಾಳೆನ ಒಂದು ಮನೆ ತಂದು ತೊಗೊಂಬರ್ತಾನೆ. ನೀವು ಇದ್ರಾಗ ಯಾರ ತಲೆ ಹಾಕಿದ್ರೆ ನಾ ಸುಮ್ಮನೆ ಬಿಡುದಿಲ್ಲ.
ದೇವು,
ಯಾಕ ಇವ ನನ್ನ ಮ್ಯಾಗಿನ ಹೊಟ್ಟೆ ಕಿಚ್ಚಿಗೆ ಇವಾಗ ಹುಡುಗಿ ಸಿಗ್ಲಿಲ್ಲ ಹೊಟ್ಟೆ ಕಿಚ್ಚಿಗೆ ನನಗೆ ಅಂತಂದ್ರೆ ಗಂಡನ್ ತಂದು ಗಂಡ ಆಗ್ತಾನೆಕ್ಕ. ಇಲ್ಲ, ನಾನು ಇಷ್ಟಪಟ್ಟರೆ ಹುಡುಗನ ಮದುವೆ ಆಗ್ಬೇಕಕ್ಕ.
ನಾನು ಏನ್ ಮಾಡ್ಲಿ ಪುಟ್ಟಕ್ಕ? ನಾನು ಹೇಳಿರ ಒಪ್ಕೊಳ್ಳಿಲ್ಲಲ್ಲ. ಅಲ್ಲ, ಅವ ಈ ತರ ಮಾತಾಡ್ದ, ನಿನಗ ನನಗ ಸಂಬಂಧ ಇಲ್ಲ ಅನ್ನೋ ತರ ಮಾತಾಡ್ದ. ನಾನೇನ್ ಮಾಡ್ಲಿ? ನಾನ್ ಮಾಡಿದ ತಪ್ಪ. ಮೊದಲು ಅವಂಗ ನೀವು ವಿಷಯ ತಿಳಿಸ್ಬೇಕಿತ್ತ. ಎಷ್ಟಾದ್ರೂ ನೀವು ಬೇರೆ ತಂದೆ ತಾಯಿ ಮಕ್ಕಳವ, ನಾವು ಎಷ್ಟಾದ್ರೂ ದೂರನ.
ನಾವು ನಮ್ಮವ್ರಂತ ತಿಳ್ಕೊತೀವಲ್ಲ, ತಪ್ಪು.
ಯಾಕ ನೀನು ಅನ್ನ ಅನ್ನೋದು ಸಿಟ್ಟು ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡ್ತಾನ ನಾನು. ಅವ್ನು ತಿಳುವಳಿಕಿಲ್ಲ, ಉಡಾಳದಾನಿಕ. ಅವ್ನು ಎಂತದ್ರ ಗಂಡನ್ ತಂದು ಗಂಟ ಹಾಕಿದ್ರೆ ನಾ ಏನು ಮಾಡಲಿ?
ಏನ್ ಮಾಡ್ತೀನಿ ನೋಡು, ನಿನಗೆ ಬಿಟ್ಟಿದ್ದು. ಹಾ, ನನಗೇನು ಹೇಳಕ್ಕಾಗಲ್ಲವ, ನನಗೇನಿದಿಲ್ಲ. ನನಗೆ ಗೊತ್ತು ನೀನು ಯಾಕೆ ಮದುವೆ ಒಪ್ಕೊಂಡಿದ್ಯಾ ಅಂತ ನನಗೆಲ್ಲ ಗೊತ್ತು ಪುಟ್ಟಕ್ಕ.
ಏನು ಗೊತ್ತಕ್ಕ?
ಅವತ್ತು ನಮ್ಮ ನಾದ್ನಿ ನಾವು ಮನ್ ಕೊಡಕ್ಕೆ ಅವ್ವ ನಾನು ಹೋದಾಗ ನನ್ನ ಗಂಡ ನಿನ್ ಜೊತೆ ಹೆಂಗ್ ನಡ್ಕೊಂಡ ಅಂತ ನನಗೆಲ್ಲ ಗೊತ್ತು. ನಾನು ಅಷ್ಟೊತ್ತಿಗೆ ಎಲ್ಲ ಬಂದು ನೋಡಿದ್ನಿ.
ಏನು ಹೇಳತ್ತಕ್ಕ, ನಿನಗೆಲ್ಲ ಗೊತ್ತಾ?
ಹೌದು, ಅದು ಗೊತ್ತಾಗಿನೇ ನೀನು ಅದನ್ನ ಹೇಳಕ್ ಕರ್ದೆ ಅಂತ ನಾನು ನೀನು ಬನ್ನಿ. ಆದ್ರೆ ನಿನ್ನೆ ನೀನು ಈ ಹುಡುಗನ ಬಗ್ಗೆ ಹೇಳಿ, ಅದಕ್ಕೆ ನಾನು ಅದನ್ನ ಒಪ್ಕೊಂಡಿ.
ಯಾಕ ಮಾವ ನನ್ನ ಮೇಲೆ ಕಣ್ಣಾಕಿದಾನ, ನನ್ನ ಮದುವೆ ಅಕ್ಕನಂತ. ನಿನಗಿಂತ ಚಂದ ನಾ ಅದೇನಂತೇಳಿ ನನ್ನ ಮದುವೆ ಅಕ್ಕನಂತೆಕ್ಕ. ಅದಕ್ಕೆ ನನಗಿಷ್ಟ ಇರಲಿಲ್ಲ, ಅದಕ್ಕೆ ನಾನು ಈ ಮದುವೆಗೆ ಒಪ್ಕೊಂಡ್ಬಿಟ್ನಿ. ಆ ಹುಡುಗ ನನಗಿಷ್ಟ ಇರ್ಲಿಲ್ಲ ಅಂತಲ್ಲ, ಇಷ್ಟ ಇದ್ದ. ಆದ್ರೆ ಒಮ್ಗಿಲೆ ನಮ್ಮ ಮನೆಯ ಪ್ರೀತಿ ಪ್ರೇಮ ಒಪ್ಕೋತಾರ ನನ್ಗೆ ಗೊತ್ತಿಲ್ಲ, ನಾನು ಸುಮ್ಮನಿದ್ನಿ. ಆದ್ರೆ ಮಾವ ಹೆಂಗೆ ಮಾಡಕತ್ತಾನಂದ್ರ ಮಾವನ ಕಣ್ಣು ನನ್ನ ಮೇಲೆ ಬಿದ್ದತ್ತಂದ್ರೆ ಎಲ್ಲಾರನ್ನೂ ಅಂಜಿಸ್ಕೊತಾನ. ಅಂಜಿಸ್ಕೊಂಡು ನನ್ನ ಮದುವೆ ಆಗತಾನ ಅನ್ನೋ ಗ್ಯಾರಂಟಿಲಿ ನಾನು ಇದ್ನೇಕ. ಆದ್ರೆ ನೋಡಿದ್ರೆ ನಮ್ಮನ್ನ ಹಿಂಗೆ ಉಲ್ಟಾ ತಿರುಗಿಬಿಟ್ಟಲ್ಲ, ಏನು ಮಾಡಲಿ ಅಕ್ಕ ನಾನು?
ಏನು ಮಾಡೋಕ್ಕಾಗಲ್ಲ ಪುಟ್ಟಕ್ಕ, ನಿನ್ನ ಅಣ್ಣ ಹಿಂಗೆ ಹೇಳ್ತಾನಲ್ಲ ಹಂಗೆ ಕೇಳು. ನಾಳೆ ನಿನಗೆ ನಾವು ಮಾಡಿಕೊಟ್ರಲ್ಲಿ ಏನಾದ್ರು ತೊಂದರೆ ಆದ್ರೆ ನಮ್ಮ ತಲೆ ಮೆರೆಸ್ತಾನೇವ ನಿಮ್ಮ ಅಣ್ಣ. ಬೇಡ, ನೀನು ಅಂಥದ್ದು ಮನಸ್ಸಿಗೆ ನೋವು ಮಾಡ್ಕೋಬೇಡ. ಅವ್ ನಿಮ್ಮ ಅಣ್ಣ ಅದಾನ, ನಿನಗೆಲ್ಲ ಚಲೋ ಆಗೋಂಗ ಗಂಡನ ಹುಡುಕ್ತಾನೆ, ಏನು ಬೇಸರ ಮಾಡ್ಕೋಬೇಡ. ಹ್ಞೂ
ಅಕ್ಕ, ಅದು ನೀನು ಕೈ ಬಿಡಬೇಡ.
ನೋಡು ಆ ಹುಡುಗ ಹೆಂಗದಾನ ಏನೋ, ಬಡ್ರಂತಿ ಬ್ಯಾಡ. ನಿಮ್ಮ ಅಣ್ಣ ಚಲೋ ಮಂತಾನ ತೆಗೆದ ಮದುವೆ ಮಾಡ್ತಾನೆ, ಮದುವೆಲ್ಲ ಆಗು. ನನ್ನ ಗಂಡ ನನಗೆ ಹೆಂಗೆ ಅದ್ಬಸ್ನಾಗ ಇಟ್ಕೋಬೇಕು ಗೊತ್ತೈತಿ. ಅಷ್ಟು ಮೀರಿ ನನ್ನ ಗಂಡ ನೀನು ವಿಷಯಕ್ಕೆ ಬಂದ ನಾನು ನನ್ನ ಗಂಡನ ಒಂದು ಜೈಲಿಗೆ ಹೋಗಕ್ಕೂ ಎಸೋದಿಲ್ಲ ಆತನ. ನೀನು ಸುಮ್ಮನಿರು, ನೀ ನಮ್ಮ ಮನೆ ಕಡೆ ಕಾಲಾಡಬೇಡ, ಇಲ್ಲೇ ಇದ್ದು ಬಿಡು. ನಾನು ಬಂದಾಗ ಅಷ್ಟೇ ಮಾತಾಡ್ಸೋಣ, ಬರ್ತಾನೆ.
ಯಾಕ ನನ್ನ ಕಷ್ಟನ ಯಾರೂ ಅರ್ಥ ಮಾಡ್ಕೊಲಿಲ್ಲ ಲೇಕ. ಯಾಕ ಹೆಣ್ಣಾಗಿ ಹುಟ್ಟಬಾರದು, ಹೆಣ್ಣಿನ ಜಲಮ ಬಡವರ ಮನೇಲಿ ಹುಟ್ಟಬಾರದು. ತಂದೆ ತಾಯಿ ಇಲ್ಲದೆ ಹೆಣ್ಣು ಮಕ್ಕಳು ಜೀವನ ಇರಬಾರದು. ಹೆಣ್ಣಾಗಿ ಹುಟ್ಟಿದರೆ ತಂದೆ ತಾಯಿ ಇದ್ದು ಒಳ್ಳೆ ಮನೆಗೆ ಕೊಟ್ಟು ಕಳಿಸತಾರ. ತಂದೆ ತಾಯಿ ಇಲ್ಲ ಅಂದರೆ ಅಣ್ಣಂದಿರು ಮೋಸದ ಬಲೆಗೆ ಹಾಕತಾರ. ಏನು ಮಾಡಲಿ ಶಿವನೇ, ಏನು ಮಾಡಲಿ? ನಾನು ಅಂದವಾಗಿ ಹುಟ್ಟಿರೋದು ತಪ್ಪ.